ಸರ್, ನಾಳೆ ಫಲಿತಾಂಶ.
ನಾಳೆ ಫಲಿತಾಂಶ ಇದೆ, 23ನೇ ತಾರೀಕು ಬೆಳಗ್ಗೆ ಕೌಂಟಿಂಗ್ ಸ್ಟಾರ್ಟ್ ಆಗುತ್ತೆ. ವಿಶ್ವಾಸ ಇದೆ. ಚುನಾವಣೆ ಸಂದರ್ಭದಲ್ಲಿ ಜನ ಅಭಿವ್ಯಕ್ತವಾಗಿರುವಂಥ ಬೆಂಬಲ ಮತಗಳ ಮುಖಾಂತರ ನಾಳೆ ದೊಡ್ಡ ಅಂತರದಲ್ಲಿ ಭರತ್ ಬೊಮ್ಮಾಯಿಯವರು ಗೆಲ್ತಾರೆ ಅನ್ನೋಂಥ ವಿಶ್ವಾಸ ನನಗಿದೆ.
BPL card cancel ಮಾಡೋ ವಿಷಯದಲ್ಲಿ ಸಾಕಷ್ಟು ಗೊಂದಲ ಸೃಷ್ಟಿ ಮಾಡ್ತಿದ್ದಾರೆ ರಾಜ್ಯ ಸರ್ಕಾರ.
ಸರ್, ಏನು ಮಾಡಕ್ಕೆ ಹೊರಟಾರ?
ಇದೊಂದು ಯೂ ಟರ್ನ್ ಸರ್ಕಾರ. ಯೋಚನೆ ಇಲ್ಲದೆ ನಿರ್ಣಯಗಳನ್ನು ತಗೊಳ್ತದೆ. ಜನರು ಅದರ ಪ್ರತಿರೋಧ ವ್ಯಕ್ತಪಡಿಸಿದಾಗ ಮತ್ತೆ ಹಿಂದೆ ತಗೊಳ್ತದೆ. ತಮ್ಮ ನಿರ್ಧಾರಕ್ಕೂ ಗಟ್ಟಿಯಾಗಿ ನಿಲ್ಲೋದಿಲ್ಲ. ಮೋಡದಲ್ಲಿ ಸೈಟ್ ತೊಗೊಂಡ್ರು, ವಾಪಸ್ ಕೊಟ್ಟರು. ವಾಪಸ್ ನೋಟಿಸ್ ಕೊಟ್ಟರು, ವಾಪಸ್ ತೊಗೊಂಡ್ರು. ಅಲ್ಪಸಂಖ್ಯಾತರು 4% ರಿಸರ್ವೇಷನ್ ಮಾಡಬೇಕು ಕಾಂಟ್ರಾಕ್ಟಲ್ಲಿ ಅಂತ ಆಜ್ಞೆ ಮಾಡೋಕ್ಕೆ ಹೋದರು, ವಾಪಸ್ ತೊಗೊಂಡ್ರು. BPL card ರದ್ದು ಮಾಡ್ತೀವಂದರು, ವಾಪಸ್ ತೊಗೊಂಡ್ರು. ವಾಲ್ಮೀಕಿ ಹಗರಣ ದುಡ್ಡು ಹೊಡೆದ್ರು, ಮತ್ತು ವಾಪಸ್ ಹಾಕಾಕ್ತಾರೆ. ಇದೊಂಥರ ಟೋಟಲಿ ಯೂ ಟರ್ನ್ ಸರ್ಕಾರ. ದಿಕ್ಕು ದಸೆ ಇಲ್ಲದೆ ನಿರ್ಣಯಗಳನ್ನು ತಗೊಳ್ತಾರೆ. ಬಡವರ ವಿರುದ್ಧ, ರೈತರ ವಿರುದ್ಧ ನಿರ್ಣಯಗಳನ್ನು ತೆಗೆದುಕೊಳ್ತಾರೆ. ಹೀಗಾಗಿ ಈ ಸರ್ಕಾರಕ್ಕೆ ಯಾವುದೇ ರೀತಿಯ ಒಂದು ದಿಕ್ಕು ಇಲ್ಲ, ದಶೆನೂ ಇಲ್ಲ, ನಾಯಕತ್ವವೂ ಇಲ್ಲ ಅಂತ ಅನಿಸ್ತಾ ಇದೆ.
ಸರ್, ಈಗ ಅಬಕಾರಿ ಆಯಿತು, ಸಬ್ ರಿಜಿಸ್ಟರ್ ಶುಲ್ಕ ಆಯಿತು, ಹೆಚ್ಚಳ ಮಾಡಿದ್ರೆ ಈಗ ಮತ್ತೆ BCRI medical, Bengaluru medical ಇದರಲ್ಲಿ ಸಾಕಷ್ಟು ಫೀಸ್ ಸಾರ್ವಜನಿಕ.
ನೋಡಿ, ನಾನು ಯಾವಾಗಲೂ ಹೇಳ್ತಾ ಇದ್ದೀನಿ, ಬಜೆಟಲ್ಲಿ ಸುಮಾರು 15,000 ಕೋಟಿ ರೂಪಾಯಿಯಷ್ಟು ತೆರಿಗೆಯ ಹೊರೆಯನ್ನು ಕರ್ನಾಟಕ ಜನತೆ ಮೇಲೆ ಹಾಕಿದರು. ಸ್ಟ್ಯಾಂಪ್ ಡ್ಯೂಟಿ ಹೆಚ್ಚು ಮಾಡಿದರು, ಮೋಟರ್ ವೆಹಿಕಲ್ ಟ್ಯಾಕ್ಸ್ ಹೆಚ್ಚು ಮಾಡಿದರು, ಅಬಕಾರಿ ಹೆಚ್ಚು ಮಾಡಿದರು. ಬಜೆಟ್ ನಂತರ ಮತ್ತೆ ಸ್ಟ್ಯಾಂಪ್ ಡ್ಯೂಟಿ ಮತ್ತು ಇದರದ್ದು ಲ್ಯಾಂಡ್ ವ್ಯಾಲ್ಯೂಸ್ ಹೆಚ್ಚು ಮಾಡಿದರು. ಬಜೆಟ್ ನಂತರ ಹಾಲಿಂದ ಹೆಚ್ಚು ಮಾಡಿದರು, ಮತ್ತು ಆಲ್ಕೋಹಾಲ್ ಹೆಚ್ಚು ಮಾಡಿದರು. ಈಗ ಆಸ್ಪತ್ರೆ ಸೇವೆಗಳನ್ನು ಕೂಡ 2 ಪಟ್ಟು 3 ಪಟ್ಟು ಹೆಚ್ಚು ಮಾಡಿದ್ದಾರೆ. ಯಾಕೆ ಇದು ಮಾಡ್ತಾಯಿದ್ದಾರೆ ಅಂದರೆ, ಸರ್ಕಾರಕ್ಕೆ ಆಸ್ಪತ್ರೆ ಮೇಂಟೈನ್ ಮಾಡಿ ನಡೆಸೋದಕ್ಕೂ ಕೂಡ ದುಡ್ಡಿಲ್ಲ, ಶಾಲೆಗಳಿಗೆ ಪಗಾರ ಕೊಡೋಕ್ಕೂ ಕೂಡ ದುಡ್ಡಿಲ್ಲ. ಹೀಗಾಗಿ ಇದೊಂಥರ ದಿವಾಳಿ ಆಗಿರೋ ಸರ್ಕಾರ ಇನ್ನೇನು ಮಾಡ್ತದೆ? ಆಮೇಲೆ ಎನ್ವೈರ್ಮೆಂಟಲ್ ಪಶ್ಚಿಮ ಘಟ್ಟದಲ್ಲಿ ಹರಿದು ಬಂದ ನದಿಗೂ ನೀರಿಗೂ ತೆರಿಗೆ ಹಾಕಬೇಕಂತಾರೆ. ತೆರಿಗೆ ಒಂದು ಕಡೆ ತೆರಿಗೆಯ ಹೊರೆ, ಭ್ರಷ್ಟಾಚಾರದ ಹೊರೆ ಮತ್ತು ಈ ಥರದ ಒಂದು ದುರಾಡಳಿತ ಈ ಸರ್ಕಾರ ಇವತ್ತು ನಡೆಸ್ತಾ ಇದೆ.
ಸರ್, ಇವತ್ತು ವಿಜೇಂದ್ರ ಬೆಂಗಳೂರು ಡೆಲ್ಲಿ ಹೋಗಿದ್ದಾರೆ ಸರ್, ಹಿರಿಯ ವರಿಷ್ಠ ಭೇಟಿ ಆಗಲಿಕ್ಕೆ.
ಅಧಿವೇಶನ ಆರಂಭ ಆಗುತ್ತೆ.
ಜನಜಾಗೃತಿ ಹೋರಾಟ ಮಾಡುವ ನಿಟ್ಟಿನಲ್ಲಿ ಸಾಕಷ್ಟು ಭಿನ್ನಾಭಿಪ್ರಾಯ ಬರ್ತದೆ, ಯತ್ನಾಳ್ ನೇತೃತ್ವದಲ್ಲಿ.
ಇಲ್ಲ, ಅದನ್ನು ಈಗಾಗಲೇ ಹೈಕಮಾಂಡ್ನವರು ಈಗಾಗಲೇ ಅದ್ರ ಬಗ್ಗೆ ಗಮನ ತೊಗೊಂಡಿದ್ದಾರೆ. ಶೀಘ್ರದಲ್ಲಿ ಒಂದು ಒಳ್ಳೆಯ ನಿರ್ಣಯ ಬರ್ತದೆ.
ಅಧಿವೇಶನ.
ಮೂರು ಕ್ಷೇತ್ರಗಳು ಏನಾಗ್ಬೋದು ಸರ್? ಮೂರು ಕ್ಷೇತ್ರಗಳು.
ಮೂರು ಕ್ಷೇತ್ರದಲ್ಲಿ ಎರಡರಲ್ಲಿ BJP, ಒಂದರಲ್ಲಿ JDS, ಒಟ್ಟು ಮೂರು ಕ್ಷೇತ್ರ NDA ಪಾಲಾಗ್ಬೋದು ಅಂತ ನಿರೀಕ್ಷೆ ಇದೆ.
ಬಹುತೇಕ ಕಾಂಗ್ರೆಸ್ ನಾಯಕರು ಏನು ಹೇಳ್ತಾರೆ, ಎಕ್ಸಿಟ್ ಪೋಲ್ ರಿಸಲ್ಟ್ ಉಲ್ಟಾ ಆಗತ್ತೆ, ನಾವೇ ಗೆಲ್ತೀವಿ ಮೂರು ಕಡೆ ಅಂತೇಳಿ.
ಅಲ್ಲ, ಅವ್ರಿಗೆ ಹಾಗೆ ಇರಬೇಕಲ್ಲ, ನಾಳೆವರೆಗೂ ಹಾಗೆ ಇರಬೇಕಲ್ಲ ಅವರು.
Sir, Jharkhand and Maharashtra.
ನಾನು ಎಕ್ಸಿಟ್ ಪೋಲ್ ನಂಬಿ ನಾನು ಮಾತಾಡ್ತಾಯಿಲ್ಲ. ನಾನು ಎಕ್ಸಿಟ್ ಪೋಲ್ ನಂಬಿ ಮಾತಾಡ್ತಾಯಿಲ್ಲ. ಎಲ್ಲ ಏಜೆನ್ಸಿ ಎಕ್ಸಿಟ್ ಪೋಲ್ ಮಾಡಿಲ್ಲ, ಒಂದೇ ಒಂದು ಏಜೆನ್ಸಿ ಮಾಡಿರೋದು. ಅದರ ಅರಿವು ನಮಗಿದೆ. ಎಕ್ಸಿಟ್ ಪೋಲ್ ಅಲ್ಲ, ಜನರು ನಾವು ಹೋದಾಗ ಏನು ಅಭಿವ್ಯಕ್ತಿ ಮಾಡಿದ್ರು ಅದ್ರ ಮೇಲೆ ನಾನು ಹೇಳ್ತಾ ಇರೋದು.
Sir, what about Jharkhand and Maharashtra?
ಮತ್ತು ಈ ಸರ್ಕಾರದ ದುರಾಡಳಿತಕ್ಕೆ ರೈತರು, ವಿದ್ಯಾರ್ಥಿಗಳು, ಹೆಣ್ಮಕ್ಳು ಎಲ್ಲರೂ ಬೇಸತ್ತಿದ್ದಾರೆ. SC ST ಜನ ಮೋಸ ಹೋಗಿದ್ದೀವಿ ಅಂತಂದು ಭಾಳ ಸ್ಪಷ್ಟ ಆಗಿದೆ. ರಿಸರ್ವೇಷನಲ್ಲಿ ಗೊಂದಲ, ಅವರು SCP TSP ಅನುದಾನ ಕಡಿತ ಮಾಡಿರುವಂಥದ್ದು, ವಾಲ್ಮೀಕಿ, ಮೂಡ, ಒಂದೇ ಎರಡ ಪ್ರಕರಣ.
Sir, Maharashtra and Jharkhand, sir, what about opinion?
Maharashtra ಜಾರ್ಖಂಡ್ನಲ್ಲಿ ಎರಡಕ್ಕೂ ಕೂಡ ಅಲ್ಲಿ NDA ಸರ್ಕಾರ ರಚನೆ ಮಾಡ್ತಿದೆ. ಆ ಕಾನ್ಫಿಡೆನ್ಸ್ ಇದೆ.